ಧಿಕ್ಕಾರ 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 ಬೇಕೇ ಬೇಕು.
ಅವ್ರ ಮನ್ಯಾಗ ಹೆಣ್ಮ ಅವ್ರ ಮನೆ ಹೆಣ್ಮಕ್ಳು ಇದ್ದಂಗೆ ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಏನು ಸರ್?
ಪ್ರತಿ ಒಂದು ಏರಿಯಾದಾಗ ಕರೆಕ್ಟ್ ಮಾಡ್ತಾರ, ನಮ್ಮ ಏರಿಯಾದಾಗ ಯಾಕೆ ಮಾಡಲ್ಲ?
ಅದು ಬೀಳಂಗೈತಿ ಓಟು ಮ್ಯಾಗ. ಅದು ಕುಂತ್ಕಂದ್ನಪ್ಪ ಅಂದ್ರೆ ತಟ ತಟ ನೀರು ಇಳಿತಾವ ಓಟು. ಈಗ ಪ್ರತಿಯೊಂದು ನಮ್ಮ ಮನೆ ನಮ್ಮ ಮನೆ ಕಷ್ಟ ಐತೆ ಅಂದ್ರೆ ನಾಗರಾಜಣ್ಣಗೆ ಫೋನ್ ಮಾಡ್ರೆ ಐದು ನಿಮಿಷನಾಗ ಇಲ್ಲಿ ಇರ್ತಾನೆ ಸರ್.
ನಾವಿವತ್ತು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿದ್ದೀವಿ. ನೋಡ್ತಾ ಇರ್ಬೋದು, ನನ್ನ ಹಿಂದೆ ಒಂದು ಶೌಚಾಲಯ ಇದೆ. ಭಗತ್ ಸಿಂಗ್ ನಗರದಲ್ಲಿ ಶೌಚಾಲಯ ಒಂದು ಯಾವ ರೀತಿ ಇದೆ ಅಂತ ನೋಡ್ಬೋದು. ಇಲ್ಲಿ ಕಳೆದ ಮೂವತ್ತು ವರ್ಷದಿಂದ ಯಾವುದೇ ರೀತಿಯ ಒಂದು ಸ್ವಚ್ಛತೆಯನ್ನು ಕಾಪಾಡಲಿಲ್ಲ. ಇಲ್ಲಿಯ ಜನರಿಗೆ ಒಂದು ರೋಗದ ರೀತಿ ಇದು ಹರಡ್ತಾ ಇದೆ. ರಾಜ್ಯ ಸರ್ಕಾರದಿಂದ ಸಾಕಷ್ಟು ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಸಾಕಷ್ಟು ಅನುದಾನ ಬಂದರೂ ಕೂಡ ಯಾವುದೇ ರೀತಿಯ ಇಲ್ಲಿ ಕಾರ್ಯರೂಪಕ್ಕೆ ಬಂದಿಲ್ಲ ಅನ್ನಿಸ್ತದೆ. ಇಲ್ಲಿ ಜನರು ಇವತ್ತು ರೊಚ್ಚಿಗೆದ್ದು ಬಿಟ್ಟು ಬಹಳ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ನಗರಸಭೆ ಕಮಿಷನರು ಮತ್ತು ನಗರಸಭೆ ಸೇರಿದಂತೆ ಸದಸ್ಯರ ಮೇಲೆ ಕೂಡ ಇವತ್ತು ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಆದಷ್ಟು ಬೇಗ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳ್ತಿದ್ದಾರೆ. ಬನ್ನಿ, ಇಲ್ಲಿ ನಮ್ಮ ಜೊತೆಗೆ ನಾಗರಾಜ್ ಅವರಿದ್ದಾರೆ. ಏನು ಹೇಳ್ತಾರೆ ಇದ್ರ ಬಗ್ಗೆ ಅವರಿಗೆ ಕೇಳೋಣ. ಸರ್, ಏನು ಸರ್ ಇದು ಸಮಸ್ಯೆ, ಏನಾಯಿತು, ಯಾಕೆ ಮೂವತ್ತು ವರ್ಷದಿಂದ ತೊಂದರೆ ಇದೆ ಅಂತ, ಯಾಕೆ ಏನು ಮಾಡಲಿಲ್ಲ, ಇವತ್ತು ಯಾಕೆ?
ಸರ್, ಈಗಿನ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಬರೀ ಎಲೆಕ್ಷನ್ ಟೈಮ್ನಲ್ಲಿ ಬಂದು ಓಟ್ ಕೇಳಿ ಗೆದ್ದು ಮನೇಲಿ ಕುತ್ಕೊಂಡು ಕುತ್ಕೊಂಡ್ಬಿಡ್ತಾರೆ ಅವ್ರ ಮನೇಲಿ. ಈಗ ನಾನು ಅವರು ಇವರು ಅಂತ ಪಾಯಿಂಟ್ ಮಾಡಿ ತೋರ್ಸೋಕೆ ಹೋಗಲ್ಲ. ನಮಗೆ ಮೊದಲೇನು ಬೇಕು, ಜನರಿಗೆ ಮೂಲಭೂತ ಸೌಕರ್ಯ ಬೇಕು. ಹಾಗಾಗಿ ನಮ್ಮ ನೀರಿನ ಸಮಸ್ಯೆ ಇತ್ತು, ಅದನ್ನು ನಾವು ಎಮ್ ಎಲ್ ಎ ಮುಖಾಂತರ ನಾವು ನಾವು ಅದನ್ನ ಬಗೆಹರಿಸ್ತೀವಿ. ಈಗ ಸದ್ಯ ಏನಪ್ಪ, ಈ ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ ಸರ್. ಶೌಚಾಲಯ ಇಲ್ಲ, ಅದು ಇದ್ರೂ ಇದ್ದಂಗಿಲ್ಲ ಸರ್. ಅದು ಅದು ಅದರಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಬೋರ್ ಬೋರ್ ಕೆಟ್ಟಾಗಿದೆ, ಅದು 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 ಒಂದು ಡೋರ್ ಇಲ್ಲ, ಯಾವುದಕ್ಕೂ ಒಂದು ಡೋರ್ಗಳಿಲ್ಲ. ಟೋಟಲ್ ಗಲೀಜು ಸರ್, ಫುಲ್ ಗಲೀಜಿದೆ. ಆದಷ್ಟು ಬೇಗ ಇದನ್ನ ನಾವು ಬಗೆಹರಿಸೋಣ ಅಂತೇಳಿ ನಿಮ್ಮ ಮುಖಾಂತರ.
ಯಾರು ಬಗೆಹರಿಸ್ಬೇಕು ಸರ್ ಇದನ್ನು?
ಸರ್, ಇನ್ಯಾರು ಬಗೆಹರಿಸ್ಬೇಕು ಸರ್? ಈಗ ನಮ್ಮ ಮುನ್ಸಿಪಾ ಮುನ್ಸಿಪಾಲ್ಟಿ ಅವರು, <clears throat> commissioner sir, ಅವ್ರು ಇವ್ರು ಆರ್ತಿ ಮೇಡಮಿಗೆ ಫೋನ್ ಮಾಡಿದ್ದೆ ಸರ್ ನಾನು. ಈಗಾಗಲೇ ಒಂದು ಒಂದು ತಿಂಗಳು ಮುಂಚೆನೇ ಮಾಡಿದ್ದೆ, ಬರ್ತೀವಿ ನಾವು ಅದನ್ನ ಕಾಮಗಾರಿ ಶುರು ಮಾಡ್ತೀವಿ ಅಂತ ಹೇಳಿದರು. ಆದರೆ ಅವ್ರು ಏನು ಫೋನ್ ನಮ್ಮ ಫೋನ್ ಕೂಡ ಪಿಕ್ ಮಾಡ್ತಿಲ್ಲ, ಏನು ಮಾಡಲ್ಲ.
ಆಗಲಿಲ್ಲ ಅಂದರೆ ಏನು ಮಾಡ್ತಾರೆ?
ಈಗ ನಾವು ಯಾರಪ್ಪ, ಈಗ ನಮ್ಮ ಏರಿಯಾ ಕೌನ್ಸಿಲರ್ ಯಾರು, ಅವ್ರ ಮನೆ ಮುಂದೆ ಕುಂದಿರ್ತೀವಿ ಚೊಂಬಿಡ್ಕೊಂಡು ಅಷ್ಟೇ ಅಷ್ಟೇ ನೋಡಿ ಸರ್.
ಆದಷ್ಟು ಬೇಗ
ಈಗ ಹೆಣ್ಮಕ್ಳೆಲ್ಲ ರೋಡ್ ರೋಡಲ್ಲಿ ಕುಂದಿರ್ತಾರೆ, ರೋಡಲ್ಲಿ ಕುಂದಿರ್ತಾರೆ ಪಾಪ. ಆ ಥರ ನಮಗೆ ನೋಡೋಕ್ಕಾಗಲ್ಲ. ಇಲ್ಲಿ ಬೈಕ್ಗಳೆಲ್ಲ ಅಡ್ಡಾಡ್ತಾವೆ, ಬೈಕ್ಗಳು ಅಡ್ಡಾಡ್ತಾವ, ಲೈಟ್ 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 ಹಾಕೋದು ಭಾಳ ಅವ್ಯವಸ್ಥೆ ಇದೆ ಸ್ವಲ್ಪ. ನೋಡೋ ಒಂಥರ ಕಣ್ಣು ನೀರು ಬರುತ್ತೆ ನಮ್ಗೆ ಒಂಥರ.
ಇದು ನಾಗರಾಜ್ ಅವರ ಒಂದು ಮಾತಾಗಿತ್ತು. ಬಹಿರ್ದೆಸೆ ಹೊರಗಡೆ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು, ಈ ಥರ ಒಂದು ಸಮಸ್ಯೆಗೆ ಗುರಿ ಆಗ್ತಾ ಇದ್ದಾರೆ. ಅದನ್ನು ಆದಷ್ಟು ಬೇಗ ಸರಿಪಡಿಸಬೇಕು, ಇಲ್ಲವಾದಲ್ಲಿ ನಗರಸಭೆ ಸದಸ್ಯನ ಮನೆಯ ಮುಂದೆ ಚೆಂಬಿಡ್ಕೊಂಡು ಹೋರಾಟದ ಮೂಲಕ ಎಚ್ಚರಿಸಬೇಕಾಗುತ್ತದೆ ಎಂದು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಇಪ್ಪತ್ತೊಂಬತ್ತನೇ ವಾರ್ಡ್ ನಮ್ಮದು ಭಗತ್ ಸಿಂಗ್ ನಗರ ಅಂತ. ನಮ್ಮ ಲೆಟ್ರಿನ್ ಭಾಳ ಸಮಸ್ಯೆ ಐತಿ ಸರ್. ಭಾಳ ಅಂದ್ರೆ ಭಾಳ ಸಮಸ್ಯೆ ಐತಿ. ಸಣ್ಣವರು ದೊಡ್ಡವರು ನೋಡೋಕೆ ಹೋದ್ರೆ ಬಾತ್ರೂಮು ಸರಿಗಿಲ್ಲ. ಏನಾರು ಜೋರಾಗಿ ಮಳೆ ಬಂತು ಆ ಲೆಟ್ರಿನಾಗ ಕುಂತಾಗ ಏನಾರು ಬಿದ್ದುಬಿಟ್ರೆ ಭಾರಿ ಕಷ್ಟ. ಎಲ್ಲ ಚಕ್ಕಿ ಚಕ್ಕಿ ಉದುರ್ತಾ ಐತಿ. ಅದಕ್ಕೆ ನಮ್ಗೆ ಇಲ್ಲಿ ಶೌಚಾಲಯ ಬೇಕಂತ ನಾವು ಕೌನ್ಸಿಲರ್ಗೆ ಮನವಿ ಮಾಡ್ಕೊತಿದ್ದೀವಿ. ಏನು ನೀರಿನ ವ್ಯವಸ್ಥೆ ಇಲ್ಲ, ಬಟನ್ ಅದಕ್ಕೆ ಬೋರ್ ಇಲ್ಲ. ಆ ಥರ ಆಮೇಲೆ ಮತ್ತೆ ನೀರಿಂದ ಏನಾರ ಬೋರ್ ರಿಪೇರಿ ಮಾಡಿದ್ರೆ ಎರಡು ದಿವಸ ಕೂಡ ಬಾಳೋದಿಲ್ಲ. ಆವಾಗ ಇಂದ ಐದು ನಿಮಿಷ ಬಂದು ಮತ್ತೆ ನೋಡ್ತಾರೆ, ಮತ್ತೆ ವಾಪಸ್ ಹೋಗ್ತಾರೆ. ಇದು ಭಾಳ ಸಮಸ್ಯೆ ಐತೆ ಸರ್. ಈ ಓಣೆಗೆಲ್ಲ ಕೆಟ್ಟ ವಾಸನೆ ಬರ್ತೈತಿ. ಅದ್ರಂಗೆ ನಾವು ಹೆಂಗೆ ಇರ್ಬೇಕು ಹೇಳಿ ಸರ್. ಅದಕ್ಕಾಗಿ ನಾವು ಕೌನ್ಸಿಲರ್ಗೆ ನಾವು ಮನವಿ ಮಾಡ್ತೀವಿ. ನಮ್ಮ ಏರಿಯಾದಾಗ ರಮೇಶ್ ಗುಪ್ತಾ ಅಂತ ಅದಾರ, ಅವರಂತೂ ಯಾವ ಕೆಲಸಕ್ಕೂ ಬರಲ್ಲ ಸರ್. ಅದ್ರಲ್ಲಿಂದ ನಮ್ಗೆ ದೊಡ್ಡ ಪ್ರಾಬ್ಲಮ್ ಆಗೈತಿ. ನಾವು ಒಬ್ಬರು ದಯವಿಟ್ಟು ಕೇಳ್ತೀವಿ, ಅವ್ರಿಗೆ ಮನವಿ ಮಾಡ್ತೀವಿ, ನಮ್ಮ ಬಾತ್ರೂಮ್ ಎಲ್ಲ ರಿಪೇರಿ ಮಾಡಿಸಿ ನಮ್ಗೆ ಚೆನ್ನಾಗಿ ಕಟ್ಟಿ ಕೊಟ್ಟು ಹೋಗಂತ ಹೇಳ್ರಿ ಅವ್ರಿಗೆ. ಈ ಏರಿಯಾದಾಗ ಬರ್ಬೇಕನ್ನೋದಂದ್ರೆ ನಮ್ಮ ಕೆಲಸ ನಮಗೆ ಮಾಡಿಕೊಡ್ಬೇಕು. ಅವ್ರ ಮನ್ಯಾಗ ಹೆಣ್ಮ ಅವ್ರ ಮನೆ ಹೆಣ್ಮಕ್ಳು ಇದ್ದಂಗೆ ನಮ್ಮ ಮನೆ ಹೆಣ್ಮಕ್ಳೆಲ್ಲ ಏನು ಸರ್? ನಾವು ಎಲ್ಲ ಸಣ್ಣವರು ದೊಡ್ಡವ್ರು ಹೋಗ್ತಿಲ್ಲ ಹೊರಗಡೆಗೆ, ಅವರೆಲ್ಲ ಸಮಸ್ಯೆ ಹೆಂಗಿರ್ತೈತೆ ನೋಡು. ಇವಾಗ ನಮ್ಗೆ ಅವ್ರಿಗೆ ಎಲೆಕ್ಷನ್ ಓಟ್ ಬೇಕಂತ ನಮ್ಮ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊಂತಾರ. ನಾವು ಏನೋ ಒಳ್ಳೆ ಮನುಷ್ಯರ, ಒಳ್ಳೆ ಕ್ಯಾಂಡಿಡೇಟ್ ಮನುಷ್ಯರ ಅಂತೇಳಿ ನಾವು ಆರಿಸಿ ಗೆಲ್ಸಿರ್ತೀವಲ್ಲ. ಈಗ ನಮ್ಮಿಂದ ನೀವು ಅದಿರಿ, ನಿಮ್ಮಿಂದ ನಾವಿಲ್ಲ, ನಮ್ಮ ಕೆಲಸ ಯಾಕೆ ಮಾಡಿಕೊಡಲ್ಲ ಹೇಳ್ರಿ ಸರ್. ಅದಕ್ಕೋಸ್ಕರ ನಮಗೆ ಭಾಳ ಪ್ರಾಬ್ಲಮ್ ಐತಿ. ನಮಗೆ ಇದು ಏನಂದ್ರೆ ಸಾಲ್ವ್ ಮಾಡಿಕೊಡ್ಬೇಕು ಅವ್ರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಕಾಲದ ಮೇಲೆ ಕುಂತ್ಕಂದ್ರಿಗಿನ ಎದ್ರೆ ನಿಂತ್ಕೊಂಡು ಕಾಲ್ ಮಾಡ್ಯೋದು, ಗಂಡ್ ಮಕ್ಳು ಬೈಕ್ ತಗೊಂಡು ವಾಪಸ್ ಬರೋದು, ಬ್ಯಾಟ್ರಿ ಬಿಟ್ಕೊಂಡ್ ಹೋಗೋದು, ಹಂಗ ಮಾಡ್ತಾರ ಸರ್. ಇದು ಯಾಕ ಬೇಕು ಸರ್ ನಮಗೆ? ಆ ಓಟ್ ಬೇಕಂದಾಗ ಎಲ್ಲಾರು ಬೇಕೇನ್ ಸರ್ ಅವ್ರಿಗೆ? ಇದೆಲ್ಲ ಬೇಕ ಬೇಕಾಗಿಲ್ಲ ಅಂದ್ರ ಓಟ್ ಬೇಕಿದ್ದಾಗ ಬೇಕ ಅವ್ರು. ನಮ್ ನಾವ್ ನಾವು ಇಲ್ದ್ರಗಿನ ನಮಗೆ ಅದು ಇಲ್ಲ ಅಂದ್ರಗಿನ ನಾವ್ ಏನೇನು ಬೇಕಾಗಿಲ್ಲ ಅವ್ರಿಗೆ. ಎಲ್ಲದು ಸಮಸ್ಯೆ ಮಾಡ್ಬೇಕು ಸರ್. ಇದನ್ನ ಎಲ್ಲಾರು ತಿಳ್ಕೊಬೇಕು. ಪ್ರತಿ ಒಂದ್ ಏರಿಯಾದಾಗ ಕರೆಕ್ಟ್ ಮಾಡ್ತಾರ, ನಮ್ ಏರಿಯಾದಾಗ ಯಾಕೆ ಮಾಡಲ್ಲ? ನಾವಾಗೆ ಕೇಳ್ಕೊಬೇಕು. I check post ನಾಗ ಬಂದು ಭಗತ್ ಸಿಂಗ್ ನಗರ ಅಂದ್ರ ಅಷ್ಟು ವೇಸ್ಟ್ ಆಗ್ಬಿಟ್ಟೈತ ಇಲ್ಲಿ. ಅಸಲು ಏನೇನು ಮಾಡೋದಿಲ್ಲ, ನಾವೇ ಕೇಳ್ಕೊಬೇಕು. ನೀರ್ದು ಕೇಳ್ಕೊಬೇಕು, ಬಾತ್ರೂಮ್ದು ಕೇಳ್ಕೊಬೇಕು. ಇದ್ದಂತವ್ರು ಬಾ ಮನ್ಯಾಗ ಬಾತ್ರೂಮ್ ಕಟ್ಕೊಂತ ಮನ್ಯಾಗ ಹೋಗ್ತಾರ. ನಮ್ಮಂತ ಬಡವ್ರು ಏನ್ ಮಾಡ್ಬೇಕು? ನಾನ್ ಯಾರ್ಯಾರು ಹೆಣ್ಮಕ್ಳು ಇರ್ತಾರ, ಕರ್ಕಂಡ್ ಹತ್ತು ಗಂಟೆ ಆಗ್ಲಿ ಹೊಟ್ಟೆ ನೋವು ಬಂದೈತಂದ್ರ ಕರ್ಕೊಂಡ್ ಬಂದು ಕಾಲೆ ದಂಡಿಗೆ ನಿಂದಿರ್ಬೇಕು ನಾವು.
ಎಲೆಕ್ಷನ್ಗೆ ಇಡಕ್ಕೆ ಬರ್ತಾರೆ ಸರ್. ಇಲ್ಲಿ ಬಂದಾಗ ನಮ್ಮ ಸಮಸ್ಯೆ ಎಲ್ಲ ಹೇಳ್ಕೊಂತ ನಾವು, ನಮ್ಮ ಬಾತ್ರೂಮ್ ಇಲ್ಲ, ನೀರಿನ ಕಷ್ಟ, ಎಲ್ಲ ಕಷ್ಟ ಅಂತ ಹೇಳ್ಕೊಂತ ನಾವು ಹೇಳ್ಕಿಂದ ನಾ ಗೆದ್ದಾಗ ಮಾಡಿಕೊಡ್ತು ಅಂತಾರ.
ಹಾಂ ಹಾಂ ಹಾಂ
ಯಾ ಗೆದ್ದ ಮೇಲೆ ಹೋಗ್ಬಿಡ್ತಾರೆ, ಯಾರೂ ಬರಲ್ಲ.
ಹಾಂ
ಗೆದ್ದ ಮೇಲೆ ಹೋಗ್ಬಿಡ್ತಾರೆ, ಯಾರೂ ಬರಲ್ಲ. ಬಾತ್ರೂಮಿಂದ ಅಂದ್ರೆ ಭಾಳ ಕಷ್ಟ ಸರ್ ನಮಗೆ. ಎಲ್ಲವಲ್ಲಿ ಮನೆಗೆ ಒಂದೊಂದು ಬಾತ್ರೂಮ್ ಆದ್ರೆ ನಮಗೆ ಏರಿಯಾದಾಗ ಬಾತ್ರೂಮ್ಗಳಾಗಿಲ್ಲ. ಬಾತ್ರೂಮ್ಗಳ ಇಲ್ಲಿ ಬಾತ್ರೂಮ್ ಬಂದಪ್ಪ ಅಂದ್ರೆ ಭಾರಿ ಗಲೀಜು, ಅದು ಬೀಳಂಗೈತಿ ಓಟು ಮ್ಯಾಗ. ಅದು ಕುಂತ್ಕೊಂಡಪ್ಪ ಅಂದ್ರೆ ತಟ ತಟ ನೀರು ಇಳಿತಾವ, ಓಟು ಇಳಿತಾವ.
ಹಾಂ
ಅಲ್ಲಿ ಅಷ್ಟು ಕ್ಲೀನ್ ಇಲ್ಲ. ಅದ್ರ ಹೆಚ್ಚಿಗೆ ಅದನ್ನು ಬಿಟ್ಟು ಅಲ್ಲಿ ಮುಳ್ಳಕ್ಕೆ ಹೋದ್ರೆ ನಾವೇನು ಹೋಗೋ ಸರ್, ಸಣ್ಣ ಸಣ್ಣ ಹುಡುಗರು ಅರೇದ್ ಮಕ್ಕಳು ಹೋಗವ, ಇದ್ರಕೆಂದು ಇದ್ರಕೆಂದು ಓಡಿ ಬರ್ತಾರೆ ವಾಪಸ್. ಒಬ್ಬೊಬ್ರು ಚಲೋ ಇರ್ತಾರೆ, ಒಬ್ಬೊಬ್ರು ಕೆಟ್ಟನ ಇರ್ತಾರೆ ಗಂಡು ಮಕ್ಕಳು. ಅವ್ರು ನೋಡೋದು ಎದ್ರಕೊಂಬರೋದು, ಅವ್ರು ಅಲ್ಲಿಗೇನ ಗಾಡಿ ಹೊಡ್ಕೊಂಡು ಹೋಗ್ತಾರ, ವಾಪಸ್ ಬರ್ ಮತ್ತೆ ಹುಡುಗರು ತಕ ಬರ್ತಾವ, ಎದ್ರಕೊಂಬೋದು ಓಡಿ ಬರೋದು ಹುಡುಗರು. ಈ ಥರ ಸಮಸ್ಯೆ ಐತೆ ಸರ್ ನಮ್ದು. ಏನು ಇಲ್ಲಿ ಏನು ಅನುಕೂಲ ಇಲ್ಲ ಸರ್.
ಎಷ್ಟು ವರ್ಷದಿಂದ ಇದೆ ಅಮ್ಮ?
ಒಂದು ಏನಿಲ್ಲ ಅಂದ್ರೆ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಐತೆ ಸರ್ ಈ ಸಮಸ್ಯೆ ಇಲ್ಲಿ.
ಹ್ಞೂ
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದೇವು ಸರ್, ಅವಾಗ್ಲಿದ್ದಾನೆ ಇದೇ ಸಮಸ್ಯೆನೇ ಇಲ್ಲಿ.
ಯಾರು ಜನಪ್ರತಿನಿಧಿಗಳಾಗಲಿ ಯಾರು ಬಂದು ನೋಡಲಿಲ್ಲ?
ಬಂದಾರ ಸರ್, ಇಲ್ಲಂತಲ್ಲ. ನೀರಿನ ನಮಗೆ ಸಮಸ್ಯೆ ಆದಾಗ ನಾಗರಾಜಣ್ಣರ ಅವರಪ್ಪ ಅವ್ರು ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಾರ ಸರ್. ನೀರಿಂದ ಮಾತ್ರ ಎಮ್ ಎಲ್ ಸಾರು ಅವ್ರು ನೀರಿಂದ ಅನುಕೂಲ ಮಾಡಿಕೊಟ್ಟಾರ.
ಯಾರು ಯಾರು ಬಂದಿಲ್ಲ.
ಇವತ್ತು ನೀರು ಕುಡಿತಿದೀವಿ ಅಂದ್ರೆ ಅವ್ರಿಂದ ಕುಡಿತಿದೀವಿ ನೀರು ನಾವು. ಇನ್ನು ಯಾರು ಬಂದಿಲ್ಲ ಇಲ್ಲಿಗೆ. ಆಯಪ್ಪ ಗೆದ್ದೋಗಿರಯಪ್ಪ ಗೆದ್ದೋದತ್ತ ಯಾವಾಗ ಒಂದು ಫಂಕ್ಷನ್ ಇದ್ರೆ ಬರ್ತಾನ, ಇಲ್ಲಾಂದ್ರೆ ಬರಲ್ಲ ಸರ್ ಇಲ್ಲಿಗೆ. ಏನಣ್ಣ ನಮಗೆ ಸಮಸ್ಯೆ ಇದ್ರೆ ಅಂತ ಇದ್ದಪ್ಪ ಅಂದ್ರೆ ನಾಗರಾಜಣ್ಣಗೆ ಫೋನ್ ಮಾಡ್ತೀವಿ, ಬರ್ತಾನ, ಯಾವುದೋ ಒಂದು ಸಮಸ್ಯೆ ನಮಗೆ ಬಗೆಹರಿಸ್ತಾನ ಹೋಗೋಣ.
ಹಾಂ ಹಾಂ
ಆಯಪ್ಪಗೆ ಫೋನ್ ಮಾಡಿದ್ರು ಕೂಡ ಮನ್ಯಾಗಿಲ್ಲ, ಅಲ್ಲಿಗೆ ಹೋಗ್ಯಾನ ಇಲ್ಲಿಗೆ ಹೋಗ್ಯಾನ ಅಂತಾರೆ ಸರ್, ಬರಲ್ಲ.
ಹಾಂ ಹಾಂ ಹಾಂ
ನಮ್ದು ಇಷ್ಟು ಸಮಸ್ಯೆ ಐತೆ ನೋಡ್ರಿ ಸರ್. ಈಗ ಈ ಬೇರೆಯವ್ರಿಗೆ ಹೇಳಿದ್ರೆ ಹೆಂಗೆ ಮಾಡ್ತಾರೆ ಸರ್ ಅವರು? ಈಗ ಪ್ರತಿಯೊಂದು ನಮ್ಮ ಮನೆ ನಮ್ಮ ಮನೆ ಕಷ್ಟ ಐತೆ ಅಂದ್ರೆ ನಾಗರಾಜಣ್ಣಗೆ ಫೋನ್ ಮಾಡ್ರೆ ಐದು ನಿಮಿಷನಾಗ ಇಲ್ಲಿಗೆ ಇರ್ತಾನೆ ಸರ್. ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಂತಾನ ಬಂದು ಆತನ ಕೈಲಾದಷ್ಟು ಮಟ್ಟಿಗೆ ನಾ ಮಾಡ್ತಾನೆ ಸರ್ ನಮ್ಮ ಪರಿಸ್ಥಿತಿನ. ರಮೇಶ್ ಗುಪ್ತ ಸರ್ ಗೆದ್ದೋದತ್ತ ನಾವು ನಾವು ಮುಂಚೆ ಎಲೆಕ್ಷನ್ ಓಟ್ ಹಾಕಿ ಬರೋಣ ಹೇಳಿ ಸರ್ ಎಲ್ಲರಿಗೆ.
ಹಾಂ.
ನಾವು ನಮಗೆ ಸಮಸ್ಯೆ ಬಗೆಹರಿಸ್ರಪ್ಪ, ನಮ್ಗೆ ಎಲೆಕ್ಷನ್ ನೀವು ಗೆದ್ದು ಹೋಗ್ಬೇಡ್ರಿ ಅಂತ ನಾನೆಲ್ಲ ಬಗೆಹರಿಸ್ತೀನಿ ಅಂತೇಳಿ ಏನೂ ಮಾಡಿಲ್ಲ ಸರ್ ಅವರು.
ನಾವು ಹೆಣ್ಮಕ್ಳಾದ್ರೆ ರಾತ್ರಿ ಒಂಬತ್ತು ಹತ್ತಿಗೆ ಎಲ್ಲರೂ ಹೋಗ್ತಾರೆ ಸರ್. ಅಲ್ಲಿ ಬೆಳಗ್ಗೆ ಮುಂಜಾನೆ ಅದಿಲ್ಲ, ಕುಂದ್ರಕ್ಕೆ ಜಾಗ ಇಲ್ಲ ಅಂತ ರಾತ್ರಿ ಹೋಗ್ತಾರೆ ಸರ್. ಹೋದ್ರು ಕೂಡ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ ಸರ್, ದೊಡ್ಡವರು ಇರ್ತಾರೆ. ಯಾವ್ದಾರು ಇದ್ರೆ ಅಲ್ಲ ಬರೀ ಬೈಕುಗಳು ಬರ್ತಾರೆ ಸರ್. ಒಂದಿಲ್ಲ ಒಂದು, ಒಂದಿಲ್ಲ ಒಂದು, ಕುಂದ್ರಕ್ಕೆ ಜಾಗ ಇಲ್ಲ, ನಿಂದ್ರಕ್ಕೆ ಜಾಗ ಇಲ್ಲ. ಮತ್ತು ಕುಡುಕರು ಅದ್ರಾಗ ಅದಾರ ಸರ್. ಅದ್ರಾಗ ಸ್ವಲ್ಪ ಇಲ್ಲಿ ಜಾಗ ಕೆಳಗೆ ಬಿದ್ದರೆ ಬೀಳೋರಂಗೆ ಅದಾರ ಸರ್. ಅಷ್ಟೇ ಜಾಗ ಸ್ವಲ್ಪ ಐತೆ ಸರ್. ನಮ್ಗೆ ಭಾಳ ತೊಂದರೆ ಸರ್. ಅಲ್ಲಿ ಎ ಪಿ ಎಮ್ ಸಿಗೆ ಹೋಗ್ಬೇಕಾದ್ರೆ ಅಲ್ಲಿ ಗಂಡು ಮಕ್ಕಳು ಎಲ್ಲ ಸೇರ್ತಾರೆ ಸರ್. ಇಲ್ಲಿ ಹೆಣ್ಮಕ್ಳು ಗಂಡು ಮಕ್ಳು ಅಂದ್ರೆ ಏನು ಅಭ್ಯಾಸ ಅದಿಲ್ಲ ಸರ್. ಅದಕ್ಕೆ ನಾವು ಇದು ದಯವಿಟ್ಟು ನಮ್ಗೆ ಇದೊಂದು ಅನುಕೂಲ ಮಾಡಿರಿ ಸರ್.
ಹತ್ತು ಹದಿನೈದು ವರ್ಷ ಆತು ಸರ್ ಬಾತ್ರೂಮ್ ಮಾಡಿ. ಮೊದಲೆಲ್ಲ ಚೆನ್ನಾಗೇ ಮಾಡ್ತಿದ್ರು. ಇವಾಗ ಒಂದು ಹತ್ತು ವರ್ಷ ಸನಿಯಾಕಾತು, ಬರೋದಿಲ್ಲ, ತೊಳೆಯೋದಿಲ್ಲ, ಏನಿಲ್ಲ. ಕರೆಂಟ್ ಇದ್ದರೆ ಇರ್ತೈತಿ, ಇಲ್ಲಿದ್ರಿಲ್ಲ. ಬರ್ತಾರೆ ಯಾವಾಗೋ ಒಂದ್ಸತಿ ನಾವು ಹೇಳ್ದಾಗ. ಒಂದು ಒಂದೇ ದಿನ ಅದು ಬೇಸಿರೋದು, ಮತ್ತು ಅದು ಎರಡನೇ ದಿನಕ್ಕೆ ಮತ್ತೆ ಹೋಗ್ಬಿಡ್ತತೆ. ನಾವು ಅಲ್ಲಿ ಹೊರಗೆ ಹೋಗ್ಬೇಕಂದ್ರೆ ಚ ಇದು ಕಾಲದಾಗ ನೀರು ಬಂದರೆ ಕೆಳಗೆಲ್ಲ ನೀರೇ, ಮೇಲೆ ಗಂಡು ಮಕ್ಳು ಹೋಗ್ತಿದ್ರೆ ಕೆಳಗೆಲ್ಲ ನಾವು ಕುಂದ್ರ ಕುಂದ್ರಕ್ಕೆ ಜಾಗಿಲ್ಲ. ವಯಸ್ಸಾದವರು ಕಾಲು ಮುರ್ಕೊಂಡು ಬಿದ್ದು ಎದ್ದು ಬಂದಾರ ಅಮ್ಮಾರು. ಇವಾಗ ಹೋಗೋಕ್ಕೆ ದಾರಿಲ್ಲ. ಮತ್ತು ಚರಂಡಿದಂತೂ ಕಸ ತೆಗೀರಿ ಅಂದ್ರೆ ಯಾರಿಗೆ ಹೇಳ್ತೀರಿ ಹೇಳೋಗ್ರಿ ಅಂತಾರೆ. ಕಸ ತೆಗಿಯೋರು, ಚರಂಡಿ ಕಸ ತೆಗಿಯೋರು ಮುನ್ಸಿಪಾಲ್ಟಿಯವ್ರು ಸರ್.
ಮುನ್ಸಿಪಾಲ್ಟಿ ಸರ್.
ಅವರು ಎರಡು ಮೂರು ತಿಂಗಳಾದ್ರೂ ಕೂಡ ಬರಲ್ಲ. ಸಂಬಳ ಬ ಸಂಬಳ ಕೊಡಲ್ಲ, ನೀವು ಕೊಡ್ತೀರೇನಂತ ಕೇಳ್ತಾರೆ. ಅದಕ್ಕಂತ ಏನು ಮಳೆ ಬಂದರೆ ನಾವು ಮುನ್ಸಿಪಾಲ್ಟಿಗಿಂತ ಕಡೆ ಸರ್. ಇಲ್ಲಿ ನೀವು ಇಷ್ಟು ವರ್ಷ ಇದೆ, ಐವತ್ತು ಅರವತ್ತು ವರ್ಷ ಆತು, ನಿಮ್ಗೆ ಇನ್ನೂ ಬಾತ್ರೂಮ್ ಸವಲತ್ತು ಇಲ್ಲ, ಏನಿಲ್ಲ. ಎದಕ್ಕೆ ಇದ್ರಿ ಇಲ್ಲಿ ಇಂಥ ಜಾಗದಲ್ಲಿ? ಹೆಣ್ಮಕ್ಳಿಗೆ ಸವಲತ್ತು ಇಲ್ಲತ್ತಲ್ಲಿ ಎದಕ್ಕೆ ಸರ್? ಇವಾಗ ನಾವಂತೂ ಎಲ್ಲೋ ಹೋಗ್ತೀವಿ ಬರ್ತೀವಿ. ಚಿಕ್ಕ ಚಿಕ್ಕ ಮಕ್ಕಳು, ಅರೆ ಹುಡುಗರು ಎಲ್ಲಿ ಹೋಗಿ ಎಲ್ಲಿ ಬರ್ತಾರೆ?